ಮನುಷ್ಯರಿಗೂ ಏನು ವ್ಯತ್ಯಾಸ ಅಂತಂದ್ರೆ ನಾವು ಇಷ್ಟ ಅರ್ಥ ಮಾಡ್ಕೊಳ್ಬೇಕು. ಮನುಷ್ಯರಾದವ್ರು ಹೆಂಗೆ ಬದುಕಾಕತ್ತೇವತ್ತಂದ್ರೆ ನಾವು ನೀವೆಲ್ಲರೂ ಸಹಿತ ನಾವು ಜನ ಮೆಚ್ಚುವಂಗೆ ಬದುಕಾಕತ್ತೇವಿ. ಅದಕ್ಕೆ ನಾವು ಮನುಷ್ಯರಾಗಿ ಉಳಿದೇವಿ. ಆದ್ರೆ ಮಹಾತ್ಮರು ಏನು ಮೆಚ್ಚಿ ಬದುಕಿದ್ರತ್ತಂದ್ರೆ ಜನ ಮೆಚ್ಚಿಸಕಲಾಗಿ ಜನರನ್ನು ಮೆಚ್ಚಿಸಕಲಾಕಾಗಿ ಮಹಾತ್ಮರು ಬದುಕಲಿಲ್ಲ. ಅವರು ಎದಕ್ಕೆ ಬದುಕಿದ್ರಂದ್ರೆ ಭಗವಂತನನ್ನ ಈ ಮನಸ್ಸನ್ನು ಮೆಚ್ಚುವುದಕ್ಕಾಗಿ ಆ ಮಹಾತ್ಮರು ಬದುಕಿದ್ರು. ಅವರು ಮಹಾತ್ಮರಾದರು. ನಾವು ಜನರನ್ನ ಮೆಚ್ಚಿಸ್ಲಾಕ ಹೊಂಟೇವಿ ಇವತ್ತಿನ ದಿವಸ. ಏ ನಾ ಚಂದ ಕಾಣಬೇಕು, ನಾ ಟಿಪ್ ಟಾಪ್, ಅವ ನನ್ನ ನೋಡಿ ಅವ ನನ್ನ ನೋಡ್ಬೇಕು, ಅವ್ರು ನನ್ನ ನೋಡ್ಬೇಕು, ಅದಕ್ಕೆ ನಾ ಕಾರ್ ತೊಗೊಂಡು ಇವತ್ತು ಅಡ್ಡಾಡ್ಬೇಕು, ಇನ್ನೊಬ್ಬರು ನನ್ನ ಮಗ್ಗಲ್ಕಿನ ಮನೆಯವ್ರು ನೋಡ್ಬೇಕು, ಇಡೀ ಊರ ನನ್ನ ನೋಡ್ಬೇಕು, ಚಂದ ಮನೆ ಕಟ್ಬೇಕು, ಎಲ್ಲರೂ ತಿರುಗಿ ನೋಡಂಗೆ ಮನೆ ಕಟ್ಬೇಕು, ಎಲ್ಲರೂ ತಿರುಗಿ ನೋಡಂಗ ದೊಡ್ಡ ಬುಲೆಟ್ ಗಾಡಿ ತೊಗೊಂಡು ಸೌಂಡ್ ಮಾಡಂಗ ತೊಗೊಂಡು ಅಡ್ಡಾಡ್ಬೇಕು, ಇನ್ನೊಬ್ಬರು ಚಂದ ನೋಡ್ಲಿ ಅಂತ ಚಲೋ ಟಿಪ್ ಟಾಪ್ ಬಟ್ಟೆ ಹಾಕೊಂಡು ಮುಖಕ್ಕೆ ಪೌಡ್ರ್ ಬಡ್ಕೊಂಡು ನಾವು ಅಡ್ಡಾಡಕತ್ತೇವಿ. ಆದ್ರೆ ಇನ್ನೊಬ್ಬರು ನೋಡುವುದರಿಂದ ನಮ್ಮ ಬದುಕು ಉದ್ಧಾರ ಆಗುವುದಿಲ್ಲ, ನಮ್ಮ ಬದುಕು ಸಾರ್ಥಕತೆ ಆಗುವುದಿಲ್ಲ. ನಾವು ಸಮಾಜದೊಳಗೆ ಏನಾದರೂ ಸೇವೆಯನ್ನು ಮಾಡಿದ್ರೆ ಆ ಭಗವಂತ ನಮ್ಮನ್ನು ನೋಡುವಂಗೆ ನಾವೆಲ್ಲರೂ ಸಹಿತ ಬದುಕಬೇಕು. ಅಂದ್ರೆ ನಮ್ಮ ಬದುಕು ಸಾರ್ಥಕತೆ ಆಗ್ತದ. ಹೇಳ್ತಾರ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ DVG ಅವರು ಹೇಳ್ತಾರೆ. ನಾವೆಲ್ಲರೊಳಗ ಒಂದಾಗ್ಬೇಕು. ಹೆಂಗೆ ಬದುಕಬೇಕಂತಂದ್ರೆ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು. ಹುಲ್ಲಾಗು ಬೆಟ್ಟದಡಿ ಅಂದ್ರೆ ಆ ಬೆಟ್ಟದಾಗ ಏನಾದರೂ ಹುಲ್ಲಾತಂದ್ರೆ ಏನೋ ಹಸುಗಳು ಹೋಗಿ ತಿಂತಾವು. ಮಲ್ಲಿಗೆಯಾಗು ಮನೆಗೆ ಮಲ್ಲಿಗೆಯಾಗು. ಯಾರಿಗಾದ್ರೂ ಮಲ್ಲಿಗೆ ವಾಸ ಬ್ಯಾಡ ಅನ್ನಿಸ್ತದೆ, ಎಲ್ಲರಿಗೆ ಅದರ ಸುವಾಸನೆಯನ್ನು ಅನುಭವಿಸ್ಬೇಕಂತ ಎಲ್ಲರಿಗೂ ಅನ್ನಿಸ್ತದ. ನಮ್ಮ ಬದುಕು ಹೆಂಗಾಗ್ಬೇಕಂದ್ರೆ ನಾವು ಮನೆಗೆ ಹೋದೇವಂದ್ರೆ ಬ್ಯಾಸ್ರ ಇವ ಯಾಕರ ಮನೆಗೆ ಬಂದಾನೋ ಮಾರೇ ಅನ್ನಿಸ್ಬಾರ್ದು. ಏ ಇವ ಮನ್ಯಾಗಿದ್ರೆ ನಮ್ಮ ಬ್ಯಾಸರ ಆಗಂಗಿಲ್ಲ ನೋಡು, ಎಷ್ಟು ಚಂದ ಬದುಕಾಕತ್ತಾನ ಅನ್ಬೇಕು ಮನೆಯನವರು ಸಹಿತ. ಈಗ ನಾವು ಮನ್ಯಾನವ್ರು ನಮ್ಮನ್ನ ಮೆಚ್ಚಿದೋಗ್ತು, ಊರಾನವ್ರಿಗೆ ಬ್ಯಾಸರಾಗ್ಯಾವ, ಮನೆಗೆ ಬ್ಯಾಸರಾಗ್ಯಾವ, ಅರ್ಧಂತ ತಂದೆ ತಾಯಿಗಳಿಗೆ ಬ್ಯಾಸರಾಗಿ ಇವತ್ತಿನ ಮಕ್ಕಳು ಇವತ್ತಿನ ದಿವಸ ಬದುಕಾಕತ್ತವು. ಆ ಮಾತು ಬೇರೆ. ಅದಕ್ಕೆ ನಾ ಹೇಳೋದಿಷ್ಟ, ಎಲ್ಲರೊಳಗೆ ಒಂದಾಗಿ ಚೆಂದಾಗಿ ಬದುಕಬೇಕು. ಯಾಕೆ ಸೊಕ್ಕತನ ತೋರಿಸೋದು? ಅಜ್ಜವರು ಹೇಳಿದರು, ಒಂದಲ್ಲ ಒಂದು ದಿನ ನಾವು ಮಣ್ಣಾಗ ಮಣ್ಣಾಗೋದಂತೂ ಸತ್ಯ ಅದ. ಅದು ಯಾರ ಕೈಯಿಂದನೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಜಾಗದೊಳಗೆ ಯಾವ ಟೈಮ್ದೊಳಗೆ ಯಾರಿಗೇನಾಗ್ಬೇಕು ಅನ್ನೋದು ಇರುತ್ತಲ್ಲ ಹಣೆ ಬರ್ದೊಳಗೆ, ಅದೇ ಹಾಗೆ ಆಗ್ತದೆ. ಬಾರದು ಬಪ್ಪದು, ಬಪ್ಪದು ತಪ್ಪದು, ಒಂದಲ್ಲ ಒಂದು ದಿನ ಯಾರಿಗೇನಾಗ್ಬೇಕಲ್ಲ ಅದು ಆಗತ್ತದ. ಇವತ್ತು ಬರೇ ನಿಮಗೆ ಭಗವಂತ ಬರೇ ಕಷ್ಟ ಕೊಡ್ತಾನ ಅಂತ ಮನಸ್ಸಿನೊಳಗಿರ್ಬೋದು, ಅದು ಈಗ ಹಣೆ ಬರ್ದೊಳಗೆ ಬರ್ದದ. ಆದ್ರೆ ಮುಂದೊಂದು ದಿನ ನಿಮಗೆ ಸುಖನೂ ಕೊಡ್ಬೋದಲ್ಲ ಭಗವಂತ.
ಇವತ್ತು ಬರೇ ನಿಮ್ಗೆ ಸುಖನ ಕೊಡ್ತಿರ್ಬೋದು ಅಂತ ತಿಳ್ಕೊಂಡು ಭಾಳ ಸೊಕ್ಕಿನಿಂದ ನೀವು ಮೆರಿತಿರ್ಬೋದು, ಆದ್ರೆ ಮುಂದೊಂದು ದಿನ ಕಷ್ಟನ ಕೊಡ್ಬೋದಲ್ಲ ಭಗವಂತ. ಅದಕ್ಕೆ ಯಾವ ಸುಖನೂ ಶಾಶ್ವತವಲ್ಲ, ಯಾವ ದುಃಖನೂ ಶಾಶ್ವತವಲ್ಲ. ಯಾವ ಟೈಮ್ದೊಳಗೆ ಯಾರಿಗೇನಾಗ್ಬೇಕದು ಯಾರ ಬ್ರಹ್ಮನಿಂದನೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಒಂದು ಕತಿ ಹೇಳ್ತೀನಿ ನಿಮ್ಗೆ, ಅರ್ಥ ಹೇಳ್ಕೊತ ಹೋದ್ರೆ ಅರ್ಥ ಆಗಂಕ ಅಂತವ್. ನಾ ಇನ್ನೇಗೆ ನೋಡಿದೆ ಅಜ್ಜೋರ್ ಕತಿ ಹೇಳ್ಕೊತ ಭಾಳ ಅದ್ಭುತವಾಗಿ ನಿಮ್ಗೆ ಅರ್ಥ ಆಗಂಗೆ ಹೇಳಕತ್ತಿದ್ರು. ಒಂದು ಕತಿ ಹೇಳತ್ತೀನಿ ನಿಮ್ಗೆ, ಹಣೆ ಬರ್ದೊಳಗೆ ಇದ ಬರ್ದಿತ್ತಂದ್ರೆ ಇದ ಆಗ್ಬೇಕು ಅನ್ನೋದಕ್ಕೆ ಒಂದು ಕತಿ ಹೇಳತ್ತೀನಿ ನಿಮ್ಗೆ. ಒಬ್ಬವ ಹೊಸ್ದಾಗಿ ಮದುವೆ ಆದ. ಮದುವೆ ಆದ ಹೆಂಡ್ತಿಗೆ ಅವ್ರವ್ವ ಅಡ್ಗೆ ಮಾಡೋದು ಕಲಿಸಿದೆ ಎಲ್ಲಕ್ಕಿ, ಒಂದ ಮಾಡೋದು ಕಲಿಸಿದ್ಲು. ಈಗಿನ ಟ್ರೆಂಡ್ ಹೆಂಗೆ ಬಂದೈತಿ ಮಗಳ, ಬರೇ ಪಿಜ್ಜಾ, ಬರೇ ಏನವು ಏನೇನೋ ತಿಂತಾರ, ಗೋಬಿ ಮಂಚೂರಿ ಅಂತ, ಪಾನಿಪುರಿ ಅಂತ, ಬರೇ ಇವ ತಿನ್ನೋದಾಗ್ಯದ. ನಿನ್ನ ಗಂಡಗೆ ಬರೀ ಇಡ್ಲಿ ವಡ ಮಾಡಿ ಪ್ಲಾಸ್ಟಿಕ್ ಕೊಡ ನಿನ್ನ ಗಂಡನ ಮಾಡೋಕೆ ಹೋಗ್ಬೇಡ, ನಿನಗೆ ಚಲೋ ಒಂದು ಅಡ್ಗೆ ಮಾಡೋದು ಕಲಿಸ್ತೀನಿ ಅಂತ ತಿಳ್ಕೊಂಡು ಅವ್ರವ್ವ ಅವ್ರ ಮಗಳಿಗೆ ಕಳಿಸಿದ್ಲು. ಏನು ಕಲಿಸಿದ್ಲ ಅಂತಂದ್ರೆ ರೊಟ್ಟಿ ಪುಂಡಿಕಾಯಿ ಪಲ್ಯ ಮಾಡೋದು ಕಲಿಸಿದ್ಲು. ಕೇಳಿರೇನೋ ಈ ಕತಿ? ಹೇಳಿರ್ಬೋದು ನಿಮ್ಗೆ, ಇನ್ನೊಮ್ಮೆ ಹೇಳ್ತೀನಿ ಕೇಳ್ರಿ. ರೊಟ್ಟಿ ಪುಂಡಿಕಾಯಿ ಪಲ್ಯ ಮಾಡೋದು ಕಲಿಸಿದ್ಲು. ಅವ್ರ ಅವು ಕಲ್ಸಿದ್ಕ ಅವ ಆಕಿ ರೊಟ್ಟಿ ಪುಂಡಿಕಾಯಿ ಪಲ್ಯ ಮಾಡೋದು ಬಿಟ್ಟು ಆಕಿಗೆ ಏನೂ ಬರ್ತಿದ್ದಿಲ್ಲ. ಗಂಡನ ಮನೆಗೆ ಹೋದ್ಲು. ಗಂಡನ ಮನೆಗೆ ಹೋಗಿ ಗಂಡಗ ಒಂದು ದಿವಸ ಭಾಳ ಚಂದ ಬಿಸಿ ರೊಟ್ಟಿ ಪುಂಡಿಕಾಯಿ ಪಲ್ಯ ಮಾಡಿ ಕೊಟ್ಲು. ಒಂದೆರಡು ದಿವಸ ಆತು ರೊಟ್ಟಿ ಪುಂಡಿಕಾಯಿ ಪಲ್ಯನೇ ಮಾಡಿದ್ಲು. 3 ದಿವಸ ಆತು, ಒಂದು ವಾರ ಆತು, ರೊಟ್ಟಿ ಪುಂಡಿಕಾಯಿ ಪಲ್ಯನೇ ಮಾಡಿದ್ಲು. ಒಂದು ವಾರ ಆತು, ಒಂದು ತಿಂಗಳಾತು, ರೊಟ್ಟಿ ಪುಂಡಿಕಾಯಿ ಪಲ್ಯನೇ ಮಾಡಿದ್ಲು. ಅವ್ನು ತಿಂದು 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 ಸಾಕಾಗಿ ತಲೆ ಕೆಟ್ಟ ಎಲ್ಲಿಗೆ ಹೋದ? ಅವ್ರ ಅತ್ತಿ ಮನೆಗೆ ಹೋದ ಅವ. ಅವ್ರ ಅತ್ತಿ ಮನೆಗೆ ಹೋದಾಗ ಅತ್ತಿ ಏನು ಮಾಡಿದ್ಲು, ಭಾಳ ದಿವಸ ಕಳ್ಯಾ ಬಂದಾನ ಅಂತ ತಿಳ್ಕೊಂಡ ನಮ್ಮ ಮಗಳ ಏನರ ಫೋನ್ ನೋಡಿ ಕೇಸಿಂದ ಏನರ ಬಿಸಿ ಬಿಸಿದು ಬ್ಯಾರೆ ಮಾಡಿ ಕೊಟ್ಟಿರ್ಬೋದು ಅಂತ ತಿಳ್ಕೊಂಡ ಅಕ್ಕಿ ಅತ್ತಿ ಏನು ಮಾಡಿದ್ಲತ್ತಂದ್ರೆ ಅಕ್ಕಿನೂ ಏನು ಮಾಡಿದ್ಲು, ರೊಟ್ಟಿ ಪುಂಡಿಕಾಯಿ ಪಲ್ಯನ ಮಾಡಿದ್ಲು. ಅಕ್ಕಿನೂ ತಿಂದು ಸಾಕಾಗಿ ತಲೆ ಚಕ್ರ ಬಂದು ಬಿದ್ದ ಬಿಟ್ಟವ ಅಲ್ಲೇ. ಅವನ್ನ ಎಲ್ಲಿ ಕರ್ಕೊಂಡು ಹೋದ್ರು? ದವಾಖಾನಿಗೆ ಕರ್ಕೊಂಡು ಹೋದ್ರು. ದವಾಖಾನಿಗೆ ಕರ್ಕೊಂಡು ಹೋದಾಗ ಡಾಕ್ಟ್ರ್ ಎಲ್ಲ ಚೆಕ್ ಮಾಡಿ ಔಷಧ ಗುಳಿಗೆ ಕೊಟ್ಟ. ಗುಳಿಗೆ ಕೊಟ್ಟ ಹೇಳಿದ ಅವಂಗ ಡಾಕ್ಟ್ರ್ ಏನು ಹೇಳಿದ, ತಮ್ಮ ನೀ 21 ದಿವಸ ತಮ್ಮ ಪತ್ತೆ ಮಾಡಬೇಕು, ಈ ಗುಳಿಗೆ ಔಷಧ ತಗೋಬೇಕು. ಇದನ್ನು ಹೆಂಗೆ ಪತ್ತೆ ಮಾಡ್ಬೇಕತ್ತಂದ್ರೆ 21 ದಿವಸ ನೀ ಅದು ಇದು ಎಣ್ಣೆ ಪದಾರ್ಥ ತಿನ್ನಬಾರ್ದು. 21 ದಿವಸ ಏನು ತಿನ್ಬೇಕಂದ್ರೆ ರೊಟ್ಟಿ ಪುಂಡಿಕಾಯಿ ಪಲ್ಯನ ತಿನ್ಬೇಕಂದ.
ಅವ ಅಲ್ಲಿ ದವಾಖಾನೆ ಬಿಟ್ಟು ಓಡಿ ಹೋದ್ನಂತವ, ಏನು ಬೇಡ ಬೇಡ ನನಗಂತ. ಅಂದ್ರೆ ಅರ್ಥ ಆತನ ಅವನ ಹಣೆ ಬರದೊಳಗೆ ಎಲ್ಲಿ ಹೋದರೂ ಕೂಡ ರೊಟ್ಟಿ ಪುಂಡಿಕಾಯಿ ಪಲ್ಯ ತಿನ್ನೋದು ತಪ್ಪಲೇ ಇಲ್ಲ ಅವಂಗ. ತನ್ನ ಮನ್ಯಾಗೂ ತಪ್ಪಲಿಲ್ಲ, ಅವರ ಅತ್ತಿ ಮನೆಗೆ ಹೋದರೂ ತಪ್ಪಲಿಲ್ಲ, ದವಾಖಾನಿಗೆ ಹೋದರೂ ತಪ್ಪಲಿಲ್ಲ. ಅವನ ಹಣೆ ಬರದೊಳಗೆ ಅದ ತಿನ್ನೋದು ಬರ್ದಿತ್ತು. ಅದಕ್ಕೆ ನಾವು ಇಟ್ಟ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಹಣೆ ಬರದೊಳಗೆ ಭಗವಂತ ಏನು ಬರೆದಿರ್ತಾನೆ ಅದು ಹಾಗೆ ಆಗ್ತದೆ. ಆದ್ರೆ ಅದನ್ನು ತಪ್ಪಿಸುವಂಥ ಶಕ್ತಿ ಯಾರಲ್ಲಿ ಇರ್ತದಂದ್ರೆ, ಈ ಹಣೆ ಬರದೊಳಗೆ ಏನು ಬರೆದಿರ್ತದಲ್ಲ ಅದನ್ನು ತಪ್ಪಿಸುವ ಶಕ್ತಿನೂ ಒಂದಕ್ಕದ. ಅದು ಎದರ ಮೇಲೆ ಯಾವ ಶಕ್ತಿ ಒಳಗೈತೆ ಅಂದ್ರೆ, ಆ ಶಕ್ತಿ ಎಲ್ಲೈತೆ ಅಂದ್ರೆ ಹಣೆ ಬರದೊಳಗೆ ಬರೆದಿರುವಂಥ ಏನು ಭಗವಂತ ಬರೆದಿರ್ತಕ್ಕಂಥ ತಪ್ಪಿಸುವಂಥ ಶಕ್ತಿ ಎಲ್ಲಿ ಭಗವಂತ ಇಟ್ಟಾನಂತಂದ್ರೆ ಗುರುಗಳ ಪಾದದೊಳಗೆ ಆ ಶಕ್ತಿ ಐತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳೋ. ಯಾವ ಅಣಿ ಗುರುಗಳ ಚಟ ಮಾಡೋದು ಬರ್ಬೇಕಂದ್ರೆ ಇಂಥಲ್ಲಿ ಕರ್ಕೊಂಡು ಬರ್ಬೇಕ್ಯವ. ಅವರು ಚಟ ಮಾಡೋದು ಅಲ್ಲಿ ನಿಮ್ಮ ಚಟ ಭಾಳ ಇರ್ತಾವ. ಹೇಳ್ಯಾರನು ಅಜ್ಜಾರು? ಹಾಂ, ನೀವೇನು ಚಟ ಮಾಡಲ್ಲವ. ನೀವೆಲ್ಲರೂ ಹೆಂಗೆ ಕಾಣಕತ್ತೀರಿ ಅಂದ್ರೆ ಹೆಣ್ಮಕ್ಳು ಅವು ಏನು ಬೀಡಿ ಸಿಗರೇಟ್ ಏನು ಸೇರ್ತಾವಲ್ಲ, ಅವು ಕುಡಿತಾವಲ್ಲ, ಅವು ದೇಹ ಅಟ್ಟ ಸುಟ್ಕೋತಾವ. ಈ ಹೆಣ್ಮಕ್ಳು ಮಾಡೋ ಚಟ ಇರ್ತದಲ್ಲ, ಇಡೀ ಮನೆ ಮನಿನ ಸುಡ್ತದ ಇದು. ಯಾವ್ದೇವ ಮುಗಿಸ್ಲೇನೋ ಮಾತು ಬ್ಯಾಸ್ರಾಗ್ಯದ, ಮುಗಿಸ್ಲೆ ಹೇಳ್ರ? ಹ್ಞೂ. ಏನೇವ ಹೆಣ್ಮಕ್ಳು ನೀವು ಯಾರೂ ಹಂಗಿಲ್ಲ. ನಾನು ಆ ಕಡೆ ಭಾಳ ದೂರಿನ ಸುದ್ದಿ ಹೇಳಕತ್ತೀನಿ, ಮತ್ತು ನಿಮ್ಮ ಬಗ್ಗೆ ಮಾತಾಡಿ ಮತ್ತೆ ನಿಮ್ಮ ಊರು ದಾಟೋದು ವಜ್ಜಾಗಿತ್ತಂತೆ ನಾ. ನೀವು ಹಂಗಿಲ್ಲ. ಎಷ್ಟು ಲಕ್ಷ ನೋಡಿ ಎಲ್ಲರೂ ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ದೇವಿ ಕಣ್ಣಂಗೆ ಕಾಣ, ಎಷ್ಟು ಚಂದ ತಲೆ ಮ್ಯಾಗ ಸೆರಗು ಹೊಚ್ಕೊಂಡು ಕೂತಿರ್ ನೋಡಿ ಎಲ್ಲರೂ. ನೋಡಿ ಈಗ ಆಜು ಬಾಜು ನೋಡಿ ಒಬ್ಬೊಬ್ರು ತಲೆ ಮ್ಯಾಗ ಸೆರಗು ಹೊಚ್ಕೋತಾರೆ. ಹಾಂ, ಹೆಣ್ಮಕ್ಳು ಮಾಡೋ ಕೆಟ್ಟ ಚಟ ಯಾವ್ದತ್ತಂದ್ರೆ, ಇವು ಮಾಡೋ ಚಟ ಇರ್ತಾವ, ಇಡೀ ಮನೆ ಮನಿನ ಸುಡ್ತಾವ ಇವು. ಚಾಡ ಚುಚ್ಚೋದು, ಅಲ್ಲಿ ತಂದು ಇಲ್ಲಿ ಹೇಳೋದು, ಇಲ್ಲಿ ತಂದು ಅಲ್ಲಿ ಹೇಳೋದು, ಹಚ್ಚಿ ಒಗೆದು ಬಿಡೋದು ಅದನ್ನು ಬೆಂಕಿ. ಅದು ಯವ್ವ ಯವ್ವ ನಿನಗೆ ಗೊತ್ತೇ ಇಲ್ಲನು ಯವ್ವ ಅನ್ಕತ್ತ ಇಡೀ ಊರು ತುಂಬ ಡಂಗ್ರ ಸಾರಿರ್ತಾರೆ. ಯವ್ವ ಅಲ್ಲಿದು ಆತ್ ನಿನಗೆ ಗೊತ್ತೇ ಇಲ್ಲನೋ ಅಕ್ಕಿಗೆ ಅನ್ನೋದು, ಅಕ್ಕಿ ಹೋಗಿ ನೋವು ನಿನಗೆ ಗೊತ್ತೇ ಇಲ್ಲನೋ ಅನ್ಕತ್ತ ಇಡೀ ಊರು ತುಂಬ ಗೊತ್ತಿಲ್ಲ ಗೊತ್ತಿಲ್ಲ ಅದು ಗುಟ್ಟು ಗುಟ್ಟು ಮಾಡ್ರೆ ಆಮೇಲೆ ರಟ್ಟು ಮಾಡೋರು ಯಾರತ್ತಂದ್ರೆ ಅದು ನೀವಲ್ಲ ನೀವಲ್ಲ ಅಲ್ಲಿಯವ್ರು ಅಲ್ಲಿಯವ್ರು ನೀವಲ್ಲ, ನೀವು ಭಾಳ ಒಳ್ಳೆಯವರು. ಹಳ್ಳ್ಯಾಳ ಭಕ್ತರಂದ್ರೆ ಭಕ್ತರು ನೋಡಕ್ಕೆ ಬರ್ಬೇಕಂದ್ರೆ ನೀವನ್ನ ನಿಮ್ಮ ಬಗ್ಗೆ ಅಂದಿಲ್ಲ ಯಾವ ಈ ಹೆಣ್ಮಕ್ಳು ಮಾಡೋ ಚಟ ಏನಿರ್ತಾವ, ಬೆಂಕಿ ಹಚ್ಚದ ಅವು ಗೊತ್ತು, ಅಂಥವು ಕೆಲಸನೂ ಮಾಡಕ್ಕೆ ಹೋಗ್ಬಾರ್ದು. ಯಾಕಂತಂದ್ರೆ ಅದು ಒಂದು ಕೆಟ್ಟ ಚಟನ. ಇನ್ನೊಬ್ಬರಿಗೆ ನಿಂದನೆ ಮಾಡೋದು ಒಂದು ಚಟನ, ಇನ್ನೊಬ್ಬರಿಗೆ ಕೆಡಕನ್ನು ಬಯಸುವುದು ಒಂದು ಚಟನ, ಇನ್ನೊಬ್ಬರಿಗೆ ಹೀಯಾಳಿಸಿ ಮಾತಾಡೋದು ಒಂದು ಚಟನ, ಕಳತನ ಮಾಡೋದು ಒಂದು ಚಟನ, ಸುಳ್ಳದ ಹೇಳೋದು ಒಂದು ಚಟನ, ಎಲ್ಲವೂ ಚಟನ. ಇಂಥ ಚಟನೂ ಕೂಡ ನೀವೆಲ್ಲರೂ ಸಹಿತ ಬಿಡಬೇಕು. ಯಾಕಂದ್ರೆ ಇವತ್ತು ನೀವು ಏನು ಮಾಡ್ತಿರಲ್ಲ ಅದ ಅನುಭವಿಸ್ತೇವೆ. ಯಾರು ಏನು ಮಾಡ್ತಾರ ಆ ಕರ್ಮ ಅಂತಕ್ಕಂಥದ್ದು ಯಾರಿಗೂ ಸಹಿತ ಬಿಡಂಗಿಲ್ಲ. ಅದಕ್ಕೆ ನೀವು ಇನ್ನೊಬ್ಬರಿಗೆ ಒಳ್ಳೇದು ಏನ ನಮ್ಗೆ ಕೆಟ್ಟದ್ದು ಬಯಸಲ್ಯಾಕ, ಏನ ಮಾಡಲ್ಯಾಕ, ಇನ್ನೊಬ್ಬರಿಗೆ ಒಳ್ಳೇದನ್ನು ಬಯಸುವಂಥದ್ದು ಇರ್ಬೇಕು. ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಚರಿತ್ರೆ ಒಳಗೆ ಬರ್ತದ. ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಏನು ಲಿಂಗ ಪೂಜೆ ಮಾಡ್ತಿದ್ರಲ್ಲ, ಆ ಲಿಂಗ ಪೂಜೆಗೆ ಏರಿಸುವ ಪತ್ರಿ ಅದನ್ನ ಗಿಡದಿಂದ ಅರಿದಿರುವಂಥ ಪತ್ರಿಯನ್ನು ತರ್ತಿದ್ದಿಲ್ಲ ಅವರು. ಗಿಡಕ್ಕೆ ನೋವಾಗ್ತದಂತಿದ್ರು ಮುರುಗೇಂದ್ರ ಶಿವಯೋಗಿಗಳು. ಗಿಡದಾಗ ಏನಾದರೂ ಪತ್ರಿ ಅರದ್ರ ಗಿಡಕ್ಕೆ ನೋವಾಗ್ತದಂತ ತಿಳ್ಕೊಂಡು ಮುರುಗೇಂದ್ರ ಶಿವಯೋಗಿಗಳು ತಳಗ ಬಿದ್ದಿರ್ತಕ್ಕಂಥ ಪತ್ರಿಯನ್ನು ಲಿಂಗಕ್ಕೆ ಏರಿಸಿ ಲಿಂಗ ಪೂಜೆ ಮಾಡ್ಕೋತಿದ್ರು. ಅವ್ರು ನೋಡ್ರಿ, ಗಿಡಕ್ಕೆ ಸಮಯಕ್ಕೆ ನೋವು ಮಾಡ್ತಿದ್ದಿಲ್ಲ. ನಾವು ಎಷ್ಟು ನೋವು ಇನ್ನೊಬ್ಬರಿಗೆ ನೋವು ಮಾಡಿ ಬದುಕಾಕತ್ತೇವಿ. ಅದಕ್ಕೆ ನಾವು ನಿಜವಾಗ್ಲೂ ಮನುಷ್ಯರಾಗಿ ಭಗವಂತ ಮನುಷ್ಯ ಜನ್ಮವನ್ನು ಕೊಟ್ಟನ. 84 ಲಕ್ಷ ಜೀವರಾಶಿ ಒಳಗ ಈ ಮಾನವ ಜನ್ಮ ಶ್ರೇಷ್ಠ ಅಂತ ಹೇಳತ್ತಾರ. ಈ ಮಾನವ ಜನ್ಮ ಶ್ರೇಷ್ಠ ಆಗ್ಬೇಕಾಗಿತ್ತ. ಇದು ಒಳ್ಳೆ ಮಳ್ಳೆ ಬರ್ತಕ್ಕಂಥ ಜನ್ಮ ಅಲ್ಲಿದು, ಒಂದ ಸತ ಬಂದದ. ಅದಕ್ಕೆ ನಾವು ಹೆಂಗೆ ಬದುಕ್ಬೇಕು? ಒಬ್ಬ ಚಲೋ ಡ್ಯಾನ್ಸ್ ಮಾಡಕತ್ತಾರಂದ್ರೆ ಒನ್ಸ್ ಮೋರ್ ಅಂದ್ರೆ ಇನ್ನೊಂದು ಸತ ಡ್ಯಾನ್ಸ್ ಮಾಡ್ತಾರ. ಒಬ್ಬ ಚಲೋ ಹಾಡ ಹಾಡಕತ್ತಾರ ಗವಾಯಿಗಳತ್ತಂದ್ರೆ ಒನ್ಸ್ ಮೋರ್ ಅಂದ್ರೆ ಇನ್ನೊಂದು ಸತ ಹಾಡ ಹಾಡ್ತಾರ. ಆದ್ರೆ ಸತ್ಯನಕ್ಕೆ ಒನ್ಸ್ ಮೋರ್ ಅಂದ್ರೆ ಅದು ಎದ್ದು ಕುಂದಿರ್ತದನ? ಸತ್ಯನದ ಮುಂದೆ once more once more once more ಅನ್ಕೋತ ಕೂತ್ರ ಸತ್ಯನ ಎದ್ದು ಕುಂದಿರ್ತದ? ಇಲ್ಲ, ಒಂದ ಸತ ಬಂದದ ಈ ಬದುಕ. ಅದಕ್ಕೆ ಈ ಬದುಕ ಹೆಂಗ ಬದುಕಬೇಕಂತಂದ್ರೆ ಒಂದಲ್ಲ ಒಂದು ದಿನ ಸಾಯುದ. ಭಗವಂತ ಎಷ್ಟು ಆಯುಷ್ ಕೊಟ್ಟ ನಮಗೆ? ಎಷ್ಟು ಕೊಟ್ಟಾನೇವ? ಮಾತಾಡವಲ್ರಲ್ಲ ನೀವೆಲ್ಲ. ಎಷ್ಟು ಕೊಟ್ಟಾನ? ಒಬ್ಬರು ಅಜ್ಜಿ ಕುಂತಕ್ಕೆ 100 ಅನ್ನ ಹಾಕ್ತಾಳೆ, ಉಳ್ಕಿದವ್ರು ಅನ್ನವಲ್ರಿ. ಯಾಕೆ ಅನ್ನವಲ್ರಿ ಅಂದ್ರೆ ಗ್ಯಾರಂಟಿನೇ ಇಲ್ಲ ನಮಗೆ. ಯಾವಾಗ ಹೋಕ್ಕೈತ್ ಗ್ಯಾರಂಟಿನೇ ಇಲ್ಲ. ಇವತ್ತು ಬದುಕದವ್ರು ನಾಳೆ ಇರ್ತೇವೆ ಅನ್ನೋದು ಗ್ಯಾರಂಟಿ. ಅದಕ್ಕೆ ಯಾರು ಆಯುಷ್ಯ ಹೇಳವಲ್ರಿ. ಅದಕ್ಕೆ ನಾವು ಎಟ್ರ ಆಯುಷ್ಯದೊಳಗೆ ಬದುಕಲ್ಯಾಕ, ಎಷ್ಟು ವರ್ಷರ ಬದುಕಲ್ಯಾಕ, ಒಂದಲ್ಲ ಒಂದು ದಿನ ಈ ಬದುಕ ಎಲ್ಲದಕ್ಕೂ ಎಕ್ಸ್ಪೈರಿ ಡೇಟ್ ಐತ. ನಾವು ಯಾವ ವಸ್ತು ತಗೋರಿ, ಒಂದು ಕಾರ್ ತಗೋರಿ, ಒಂದು AC ತಗೋರಿ, ಒಂದು ಫೋನ್ ತಗೋರಿ, ಒಂದು ಫ್ರಿಡ್ಜ್ ತಗೋರಿ, ಒಂದು ಮನಿನ ಕಟ್ರಿ, ಎಲ್ಲದಕ್ಕೂ ಎಕ್ಸ್ಪೈರ್ ಐತ ಐತಿ. ಹಂಗ ಈ ಬದುಕಿಗೆ ಒಂದಲ್ಲ ಒಂದು ದಿನ ಎಕ್ಸ್ಪೈರ್ ಐತಿ. ಆದ್ರೆ ನಮ್ಮ ಬದುಕು ಹೆಂಗಾಗ್ಬೇಕಂದ್ರ ಕಾರ ತುಕ್ಕಡಿ ಆಗೋಕ್ಕಿಂತ ಮುಂಚೆ ಇನ್ನೊಬ್ಬರಿಗೆ ಉಪಯೋಗ ಆಗ್ತದ, ಮನಿನೂ ಉಪಯೋಗ ಆಗ್ತದ. ಈ ಬದುಕು ಹೆಂಗಾಗ್ಬೇಕಂದ್ರೆ ಎಕ್ಸ್ಪೈರ್ ಆಗೋದ್ರೊಳಗೆ 4 ಮಂದಿಗೆ ಇನ್ಸ್ಪೈರ್ ಆಗೇ ಹೋಗ್ಬೇಕಂತಕ್ಕಂಥದ್ದು ನಮ್ಮೆಲ್ಲರ ಜೀವನದ ಗುರಿ ಆಗಿರ್ಬೇಕು. ಹಂಗೆ ನಾವೆಲ್ಲರೂ ಸಹಿತ ಬದುಕ್ಬೇಕು, ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗ್ಬೇಕು, ಇವನಂಗೆ ಬದುಕ್ಬೇಕು ನೋಡಪ್ಪ ಮುಂದೆ ಅನ್ಬೇಕು. ಆ ಥರನಾಗ ನಾವೆಲ್ಲರೂ ಕೂಡ ಬದುಕ್ಬೇಕು. ವಯಸ್ಸಿಗೆ ಬಂದ್ಮೇಲೆ ಹಾಂ ಏನು ಮತ್ತೆ ನನಗೆ ಗೊತ್ತಾಗವಲ್ದು ಏನು ವಯಸ್ಸಿಗೆ ಬಂದ್ಮೇಲೆ ನೋಡ ಆನ್ಸರ್ ಎರಡು ಚಂದ ಹೆಣ್ಣು ಕೊಡೋರು ಇನ್ನೂ ನೋಡು ಹುರುಪ್ ಹೆಂಗೈತೆ ಮತ್ತೆ. ಈಗ ಇನ್ನೊಂದು ಅರ್ಥ ಮಾಡ್ಕೋರಿ ನೀವು, ವಯಸ್ಸಿಗೆ ಬಂದಮೇಲೆ ಹೆಣ್ಣು ಕೊಡೋರು ಅದಾರ, ಆದ್ರೆ ರೈತರಿಗೆ ಹೆಣ್ಣು ಕೊಡೋರು ಕಡಿಮೆ ಆಗ್ಯಾರ. ಇದು ನಮ್ಮ ನೋವಿನ ಸಂಗತಿ. ಯಾಕ ರೈತರಿಗೆ ಹೆಣ್ಣು ಕೊಡಲಾಗ್ಯಾರ? ನಾವೆಲ್ಲ ತಿಳ್ಕೊಂಡೇವೆ. ಇವತ್ತು ರೈತರಿಗೆ ನೀವು ಕೀಳಾಗಿ ನೋಡ್ತಿರ್ಬೋದು. ಇವತ್ತು ಎಂಥ ನನಗೆ ಇಂಜಿನಿಯರಿಂಗ್ ಬೇಕು, ನನಗೆ ಡಾಕ್ಟ್ರ್ ಬೇಕು, ನನಗೆ ಪೊಲೀಸ್, ನನ್ನ ಮಗಳಿಗೆ ಚಲೋ ಡಾಕ್ಟ್ರನ್ನ ಹುಡುಕ್ಬೇಕು, ನನ್ನ ಮಗಳಿಗೆ ಇವತ್ತು ಇಂಜಿನಿಯರಿಂಗ್ ಹುಡುಕ್ಬೇಕು, ನನ್ನ ಮಗಳಿಗೆ ಇವತ್ತು ದೊಡ್ಡ ಬಿಸ್ನೆಸ್ ಮ್ಯಾನ್ ಹುಡುಕ್ಬೇಕು, ನನ್ನ ಮಗಳಿಗೆ ಪೊಲೀಸ್ ಗಂಡನ ಹುಡುಕ್ಬೇಕಂತ ನೀವೆಲ್ಲ ವಿಚಾರ ಮಾಡ್ತೀರಿ. ನೀವೆಲ್ಲ ಒಂದು ಅರ್ಥ ಮಾಡ್ಕೋರಿ, ಎಂಥ ಇಂಜಿನಿಯರ್ ಆಗಿರ್ಬೋದು, ಎಂಥ ಡಾಕ್ಟ್ರ್ ಆಗಿರ್ಬೋದು, ಎಂಥ ಪೊಲೀಸ್ ಆಗಿರ್ಬೋದು, ಎಂಥ ದೊಡ್ಡ ಅಧಿಕಾರಿ ಆಗಿರ್ಬೋದು, ಎಂಥ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಅವರೆಲ್ಲ ರೈತ ಬೆಳೆದಿರ್ತಕ್ಕಂಥ ಒಟ್ಟಿಗೆ ಅನ್ನನ ತಿಂತಾರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ರೈತ ಬೆಳೆದಿದ್ದ ತಿನ್ಬೇಕು ಎಲ್ಲರೂ, ಯಾವ ಹುದ್ದೆ ಒಳಗಿರಲ್ಲಕ್ಕ. ಅದಕ್ಕೆ ರೈತರಿಗೆ ನಾವೆಲ್ಲರೂ ಕೂಡ ಗೌರವ ಕೊಡೋಂಥವ್ರು ಆಗ್ಬೇಕು. ರೈತರಿಗೆ ಹೆಣ್ಣು ಕೊಡ್ರೆ ಒಂದು ಸ್ವಲ್ಪ ಏನು ಆಗಂಗಿಲ್ಲ, ಅವರು ಮಣ್ಣಿನ ಮಕ್ಕಳು ಅವರೆಲ್ಲ. ಅದಕ್ಕೆ ನಾ ಏನು ಹೇಳಾಕತ್ತಿದ್ದೆ, ಸಣ್ಣವರಿದ್ದಾಗ ಹಣ್ಣು ಕೊಡೋರು ಅದಾರ, ವಯಸ್ಸಿಗೆ ಬಂದಮೇಲೆ ಹೆಣ್ಣು ಕೊಡೋರು ಅದಾರ, ಸತ್ತ ಮೇಲೆ ಇದು ಎಲ್ಲರಿಗೂ ಗೊತ್ತದ. ನೀವು ಇನ್ನೊಂದು ಅರ್ಥ ಮಾಡ್ಕೋರಿ, ಈಗ ಸತ್ತಾಗ ಮಣ್ಣು ಕೊಡೋರ್ಕಿಂತನೂ ಇದ್ದಾಗ ಮಣ್ಣು ಕೊಡೋರು ಭಾಳ ಜನ ಆಗ್ಯಾರ. ಇದ್ದಾಗ ಮಣ್ಣು ಕೊಡೋರು ಭಾಳ ಜನ ಆಗ್ಯಾರ. ಇವು ಚಲೋ ಹಿಂಗೆ ಬೆಳ್ಯಾಕತ್ತಾನ ಅಂತಂದ್ರೆ ಈ ಮಗನ ಯಾವಾಗ ಕಾಲು ಹಿಡಿದು ಜಗ್ಗಿ ಒಗದೇನಂತ ಕಾಯ್ತಿರ್ತಾರೆ. ನಿಮ್ಮ ಏಳಿಗೆಯನ್ನು ಬಯಸೋರು ಯಾರು ಇಲ್ಲಿ ಇವತ್ತು. ಮುಂದೆ ಭಾರಿ ಏ ದೋಸ್ತ, ಏನು ಗೆಳತೀನಿ, ಏನು ಸೌಕಾರ, ಭಾರಿ ನಿನ್ನಂಗೆ ಯಾರೂ ಇಲ್ಲ ಅಂತ ಮುಂದೆ ಹೇಳತ್ತಿರ್ತಾರೆ. ಹಿಂದೊಂದು ಕೆಲಸನ ಬ್ಯಾರೆ ನಡೀತಿರ್ತದೆ. ಇನ್ನು ಮನ್ನ ಮಗನ ಯಾವಾಗ ಮಣ್ಣು ಕೊಟ್ಟೆನಂತ ಕಾಯ್ತಿರ್ತಾರೆ. ಮುಂದೆ ಆಕಳು ಮುಖ ಇರ್ತದೆ ಕರೆ, ಹಿಂದೆ ಕತ್ತಿ ಒದಕಿನ ಇರ್ತಾವ. ಅದಕ್ಕೆ ಹಿಂಗೂ ಇರ್ತಾರೆ. ಬಾಯಾಗ ನೋಡ್ಬೇಕು, ಭಾರಿ ಬೆಲ್ಲದಂಗೆ ಮಾತಾಡ್ತಾರೆ, ಆದ್ರೆ ಹೃದಯದೊಳಗೆ ಕತ್ರಿನ ತುಂಬ್ಕೊಂಡಿರ್ತಾರೆ. ಅಂಥ ಜನನೂ ಇವತ್ತಿನ ದಿವಸ ಬದುಕಾಕತ್ತದ. ಅದಕ್ಕೆ ನಾ ಏನು ಹೇಳಾಕತ್ತೀನಿ, ಇದ್ದಾಗ ಮಣ್ಣು ಕೊಡೋರು ಅದಾರ, ನಿಮ್ಮ ತಲೆ ಒಳಗೆ ಸತ್ತಾಗ ಮಣ್ಣು ಕೊಡೋರಂತ ಇಟ್ಕೋರಿ. ನಾ ಏನು ಹೇಳಾಕತ್ತಿ, ಈ ಸಣ್ಣವ್ರಿದ್ದಾಗ ಹಣ್ಣು ಕೊಡೋರು ಅದಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರು ಅದಾರ, ಸತ್ತ ಮೇಲೆ ಮಣ್ಣು ಕೊಡೋರು ಅದಾರ. ಆದರೆ ನಾವು ಬದುಕಿದ್ದಾಗ ನಮ್ಮ ಬದುಕಿಗೆ ಒಳ್ಳೆಯ ಬಣ್ಣ ಕೊಡೋರು ಯಾರತ್ತಂದ್ರೆ ಇಂಥ ಗುರುಗಳು ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅಂಥ ಗುರುಗಳಿಗೆ ನಾವು ಮನಸ್ಸು ಬಿಚ್ಚಿ ಕೇಸಿಂದ ಇಲ್ಲಿ ಕುಳಿತಿರ್ತಕ್ಕಂಥ ಹಿರಿಯರಾಗಿರ್ಬೋದು, ತಾಯಂದಿರಾಗಿರ್ಬೋದು, ಎಲ್ಲ ಅಕ್ಕ ತಂಗಿಯಂದಿರಾಗಿರ್ಬೋದು, ನಾವೆಲ್ಲರೂ ಕೂಡ ಜೋರು ಚಪ್ಪಳಿ ಹೆಂಗೆ ತಟ್ಟಬೇಕಂತ ನಾವು ಹೇಳಮಟ್ಟ ತಡ್ರಿ. ತ್ರಾಸ ಬಂದು ಅಳ್ಕೋತ ಹೋಗಕ್ಕೆ ಇದ್ದಾಗ ಚಂದ ನಕ್ಕೋತ ಹೋಗ್ಬಿಡ್ಬೇಕು. ನಾಲ್ಕು ದರಾ ಬೇಂದ್ರೆ ಅಜ್ಜ ಒಂದು ಮಾತು ಹೇಳತ್ತಾನ, ನಕ್ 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 ಸಾಯ್ರಿ ನಕ್ಷತ್ರ ಹಾಕಿರಂತ ದರಾ ಬೇಂದ್ರೆ ಅಜ್ಜ ಹೇಳ್ತಾನ. ಅದಕ್ಕೆಲ್ಲ ನಕ್ಕೋತ ಇರ್ಬೇಕು. ಇದು ಹೋಗ್ಲಿ, ನಾ ಇನ್ನೀಗೇನು ಹೇಳಾಕತ್ತಿದ್ದೇವ, ನಿನ್ನ ಹೇಳಕ್ಕಂತ ಕರೆಸಿವಿಯಪ್ಪ, ಹೇಳ. ಇನ್ನೊಬ್ಬರಿಗೆ ಒಳ್ಳೇದನ್ನು ಬಯಸ್ಬೇಕು, ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸಿದೇವು ಅಂದ್ರೆ ನಮಗೂ ಕೆಟ್ಟದಾಗ್ತದೆ. ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡಿದೇವು ಅಂದ್ರೆ ನಮ್ಮ ಮನೆಗೂ ಇನ್ನೊಬ್ಬರು ಬೆಂಕಿ ಹಚ್ಚೋರು ಇದ್ದೇ ಇರ್ತಾರೆ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಇನ್ನೊಬ್ಬರ ಮನೆಗೆ ಜ್ಯೋತಿ ಹಚ್ಚುವಂಥ ಕೆಲಸ ಮಾಡಿದ್ರಿ ಅಂತಂದ್ರೆ ಯಾರು ಬಂದು ನಮ್ಮ ಮನೆಗೆ ಬಂದು ಜ್ಯೋತಿ ಹಚ್ಲಿಕ್ಕಂದ್ರೂ ಸಹಿತ ಸಾಕ್ಷಾತ್ ಆ ಭಗವಂತನೇ ಬಂದ ನಮ್ಮ ಮನೆ ಜಗಲಿಯ ಜ್ಯೋತಿಯಾಗಿ ಬೆಳಗ್ತಾನ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಭಗವಂತ ನಮ್ಮ ಮನೆಗೆ ಜ್ಯೋತಿಯಾಗಿ ಬೆಳಗಬೇಕಾಗಿತ್ತಂದ್ರೆ ಇನ್ನೊಬ್ಬರಿಗೆ ಒಳ್ಳೇದನ್ನು ಬಯಸ್ಬೇಕು. ನಮ್ಗೆ ಯಾರ ಕೆಡಕ್ಕೆ ಬಯಸ್ಲಿ ಏನ ಮಾಡಲ್ಲಕ್ಕ, ಇನ್ನೊಬ್ಬರಿಗೆ ಒಳ್ಳೇದನ್ನು ಬಯಸುವಂಥ ಮನೋಭಾವ ನಮ್ಮಲ್ಲಿರ್ಬೇಕು. ಒಬ್ಬರು ಹೇಳ್ತಾರೆ, ನಮ್ಮ ದಾರಿಗೆ ಮುಳ್ಳು ಹಾಕಲು ಅವರ ದಾರಿಗೆ ಹೂವು ಹಾಕೋಣ, ನಮ್ಮ ಮನೆಗೆ ಕಲ್ಲು ಒಗೆಯಲು ಅವರ ವಸ್ತುಲಿಗೆ ಹಣ್ಣು ಹಾಕೋಣ, ನಮ್ಮ ಬೆನ್ನಿಗೆ ಚೂರಿ ಹಾಕಲು ಅವರ ಕೊರಳಿಗೆ ಹಾರ ಹಾಕೋಣ. ದ್ವೇಷದಿಂದ ಹೋರಾಡಿ ಒಬ್ಬನನ್ನು ಗೆಲ್ಲುವುದಕ್ಕಿಂತ ಪ್ರೀತಿಯಿಂದ ಸೋತು ಇಡೀ ಜಗತ್ತನ್ನೇ ಗೆಲ್ಲಬಹುದು ಅನ್ನುವಂಥ ಮನಸ್ಥಿತಿ ಯಾರಲ್ಲಿರ್ತದಲ್ಲ ಅವರೇ ಈ ಜಗತ್ತಿನೊಳಗೆ ದೊಡ್ಡವರಾಗ್ತಾರೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಇನ್ನೊಂದು ಲಾಸ್ಟ್ ಕತೆ ಹೇಳಿ ಮುಗಿಸ್ಬಿಡ್ತೀನಿ. ನಾವು ಮಾಡಿದ ಕರ್ಮ ನಮಗೆ ಬಿಡಲ್ಲ ಅನ್ನೋದಕ್ಕೆ ಒಂದು ಕತೆ ಹೇಳತ್ತೀನಿ ನಿಮ್ಗೆ. ಒಬ್ಬವ ಮೂರು ಮಂದಿ ಗೆಳೆಯರು, ಮೂರು ಮಂದಿ ಕುಚ್ಗೂ ಗೆಳೆಯರು ಅವ್ರು, ಒಬ್ಬರು ಬಿಟ್ಟು ಒಬ್ಬರು ಇರ್ತಿದಿಲ್ಲ. ಅವ್ರು ಎಲ್ಲಿಗ ಹೋಗ್ಬೇಕು ಅನ್ಕೊಂಡ್ರಂದ್ರೆ, ನೀವು ಯಾರು ರೈಲ್ವೆ ಸ್ಟೇಷನ್ ಕತ್ತೀರಿ, ಬೆಂಗ್ಳೂರ್ಗೆ ಹೋಗ್ಬೇಕಾಗಿತ್ತಂದ್ರೆ ಯಾರು ರೈಲ್ವೆ ಸ್ಟೇಷನ್ ನಿಮ್ದು? ಕುಡಚಿ ಅಂದ್ರೆ ಕುಡಚಿ ರೈಲ್ವೆ ಸ್ಟೇಷನ್ ಸಮೀಪ ಆಗ್ತಿರ್ಬೋದು ನೀವು. ನೀವೆಲ್ಲ ಬೆಂಗ್ಳೂರ್ಗೆ ಹೋಗ್ಬೇಕಾಗಿತ್ತಂದ್ರೆ ಕುಡಚಿ ರೈಲ್ವೆ ಸ್ಟೇಷನ್ಗೆ ಹೋದ್ರೆ ನೀವು ಬೆಂಗಳೂರು ಓಕೆ. ಹಿಂಗೆ ಮೂರು ಮಂದಿ ಕುಡುಕರು, ಇದ ಊರಿನವ್ರು ಮೂರು ಮಂದಿ ಗೆಳೆಯರು ಎಲ್ಲಿಗೆ ಹೋದ್ರು, ಬೆಂಗ್ಳೂರ್ಗೆ ಹೋಗ್ಬೇಕಂತ ತಿಳ್ಕೊಂಡು ಕುಡಚಿ ರೈಲ್ವೆ ಸ್ಟೇಷನ್ಗೆ ಹೋದ್ರು. ಹೋದ್ಮೇಲೆ ಬೆಂಗ್ಳೂರು ಟಿಕೆಟ್ ತೆಗ್ಸ್ಕೊಂಡ್ರು.
ತಗ್ಸ್ಕೊಂಡ್ಮೇಲೆ ಆ ಜನರಲ್ ಡಬ್ಬಿ ಲಾಸ್ಟ್ ಡಬ್ಬಿ ಏನಿರ್ತದೆ ಜನರಲ್ ಡಬ್ಬಿ, ಅದಕ್ಕೆ ಹತ್ಬೇಕಂತ ಹೋಗ್ತಾರೆ. ಆದ್ರೆ ಅಲ್ಲಿ ಏನಾಗಿರ್ತದೆ ಅಂದ್ರೆ ಹುಟ್ಟು ಫುಲ್ ರಶ್ ಆಗಿಬಿಟ್ಟಿರುತ್ತೆ, ನಿಂತ್ಕೊಳ್ಳೋಕ್ಕೂ ಜಾಗ ಇರಂಗಿಲ್ಲ ಅಲ್ಲಿ, ಅಟ್ ರಶ್ ಆಗಿಬಿಟ್ಟಿರುತ್ತೆ. ಮೂರು ಮಂದಿ ವಿಚಾರ ಮಾಡ, ಅಲ್ಲೋ ದೋಸ್ತ ನಾವರ ಬೆಂಗ್ಳೂರ್ಗೆ ಹೋಗ್ಬೇಕಂತ ವಿಚಾರ ಮಾಡೇವಿ, ಇಲ್ಲರ ಈ ಡಬ್ಬಿ ಎಲ್ಲ ತುಂಬಿಬಿಟ್ಟದ, ಮತ್ತು ಬೆಂಗ್ಳೂರ್ಗೆ ಹೋಗೋದು ಹೆಂಗ ಅಂತ ತಿಳ್ಕೊಂಡು ಮೂರು ಮಂದಿ ವಿಚಾರ ಮಾಡುವಾಗ ಒಬ್ಬ ಗೆಳೆಯ ಅಂದಂತ, ದೋಸ್ತ ಇಬ್ಬರು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ, ಈ ಜನರಲ್ ಡಬ್ಬಿ ಏನು ತುಂಬೈತಿಲ್ಲ, ಹುಟ್ಟು ಖಾಲಿ ಮಾಡ್ತೀನಿ ನೋಡ ಅಂತ ತಿಳ್ಕೊಂಡು ಇವ ಒಬ್ಬ ಗೆಳೆಯ ಆ ಡಬ್ಬಿ ಒಳಗೆ ಹತ್ತಿದ್ದ. ಹತ್ತು ಕೇಸಿಂದ ಅಲ್ಲಿ ಜನರಿಗೆ ಹೇಳ್ತಾನ, ಈ ಡಬ್ಬಿ ಒಳಗೆ ಒಂದು ದೊಡ್ಡ ಅನಾಹುತ ಆಗೈತೆ ಅಂತ ಹೇಳಿಬಿಟ್ಟ. ಅವಾಗ ಜನ ಕೇಳ್ತ, ಏನಾಗೈತಿ ಅಂಥದ್ದು, ಏನು ಅನಾಹುತ ಆಗೈತಿ ಹೇಳು ಅಂತಂದಾಗ ಅವಾಗ ಆ ವ್ಯಕ್ತಿ ಹೇಳಿದ್ನಂತ, ಈ ಡಬ್ಬಿ ಒಳಗೆ ಏನಾಗೈತೆ ಅಂದ್ರೆ ಒಂದು ದೊಡ್ಡ ನಾಗರಾವ್ ಬಂದೈತೆ ಅಂತ ಸುಳ್ಳು ಹೇಳಿಬಿಟ್ಟ. ಜನ ಜೀವಕ್ಕೆ ಹೆದರಿಕೇಸಿಂದ ಏನು ಮಾಡಿದ್ರು ಅಂದ್ರೆ ಎದ್ನು ಬಿದ್ನು ಅಂತ ತಿಳ್ಕೊಂಡು ಆ ಡಬ್ಬಿಯಿಂದ ಇಳಿದು ಎಲ್ಲರೂ ಹೋಗೇ ಬಿಟ್ರು. ಆ ಡಬ್ಬಿ ಎಲ್ಲ ಖಾಲಿ ಆತು. ಖಾಲಿ ಆಯ್ತು. ಖಾಲಿ ಆದಮೇಲೆ ಏನು ಮಾಡಿದ್ರು, ಇವರು ಮೂರು ಮಂದಿ ಹತ್ತಿದ್ರು. ಹತ್ತು ಕೇಸಿಂದ ಒಂದು ಅರ್ಧ ಉಳಿದಿತ್ತು, ಅರ್ಧ ತಗೊಂಡ್ರು. ಏನವ ಏನು ಆ ಆ ದಾರು ಯಾಕೆ ನೀರು ಕುಡ್ದಿರ್ಬಾರ್ದನ್ನ, ದಾರುನ ಯಾಕೆ ಕುಡ್ದಿರ್ತಾರ ಅವ್ರು? ಬರೀ ಇಂಥವೇ ವಿಚಾರ ಯಾಕೆ ಬರ್ತಾವ? ಒಂದು ಸ್ವಲ್ಪ ನೀರ ಒಂದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಂಡು ಎರಡು ಮಿಕ್ಸ್ ಮಾಡ್ಕೊಂಡು ಕುಡಿದ್ರು ಅವ್ರು. ಕುಡಿದ ಕೇಸಿಂದ ಆರಾಮ್ ನಿದ್ದೆ ಹತ್ತಿ ಬಿಡುತ್ತೆ ಮೂರು ಮಂದಿಗೆ. ಮಕ್ಕೊಂಬಿಟ್ರು ಡಬ್ಬಿ ಒಳಗೆ ಮಲ್ಕೊಂಡ್ರು. ರಾತ್ರಿ 10 ಆತು, 12 ಆತು, ಬೆಳಗ್ಗೆ ನೆಸ್ಕಿನ ಜಾವ 5 ಗಂಟೆ ಆತು, 6 ಗಂಟೆ ಆತು, 7 ಗಂಟೆ ಆತು. ಬಿಸಿಲು ಬಿತ್ತು. ಬಿಸಿಲು ಬಿದ್ದಾಗ ಅಲ್ಲಿ ಒಬ್ಬರು ಬರ್ತಾರೆ ರೈಲ್ವೆ ಸ್ಟೇಷನ್, ಚಾ ಇಡ್ಲಿ ವಡ ಅಂತ ಒಬ್ಬ ಹುಡುಗ ಮಾರಾಕ್ ಬಂದ. ಮಾರಾಕ್ ಬಂದಾಗ ಅವ್ರು ಮೂರು ಮಂದಿಗೆ ಎಚ್ಚರಾತು. ಎಚ್ಚರಾಗಿ ಕೇಳಿದ ಆ ಹುಡುಗಗೆ, ಅಲ್ಲೋ ತಮ್ಮ, ಇದು ಕುಡಚಿಯಿಂದ ಬೆಂಗ್ಳೂರ್ಗೆ ಹೋಗೋ ಟ್ರೇನ, ಈಗಿದು ಯಾವ ರೈಲ್ವೆ ಸ್ಟೇಷನ್ದೊಳಗೆ ಸ್ಟಾಪ್ ಆಗೈತಮ್ಮ ಅಂತ ಆ ಮೂರು ಮಂದಿ ಆ ಹುಡುಗ ಕೇಳಿದ್ರು, ಇಡ್ಲಿ ವಡ ಮಾರೋ ಹುಡುಗ. ಅವಾಗ ಅವ ಅಂದ ಹುಡುಗ, ಈ ಟ್ರೈನಿಗೆ ಎಲ್ಲಿ ನಿಂತದಂದ್ರೆ ಕುಡಚಿ ಒಳಗೆ ನಿಂತದನ್ನ. ಅವ್ರು ಮೂರು ಮಂದಿಗೆ ಆಶ್ಚರ್ಯ ಆತಂತ, ಅಲ್ಲೋ ಇದು ಬೆಂಗ್ಳೂರ್ಗೆ ಹೋಗೋ ಟ್ರೈನ್ ಅದ, ಕುಡಚಿ ಒಳಗೆ ಇನ್ನೂ ಯಾಕೆ ಕುಡಚಿ ಒಳಗೆ ನಿಂತದ ಅಂತ ತಿಳ್ಕೊಂಡು ಆ ಮೂರು ಮಂದಿ ಕೇಳಿದಾಗ ಮತ್ತವ ಹೇಳಿದ್ನಂತ, ಇದು ಬೆಂಗ್ಳೂರ್ಗೆ ಹೋಗೋ ಟ್ರೈನ ಖರೆ, ಆದರೆ ಈ ಡಬ್ಬಿ ಇಲ್ಲೇ ಯಾಕೆ ನಿಂತದ ಅಂತಂದ್ರೆ, ನಿನ್ನೆ ಒಂದು ಮೂರು ಮಂದಿ ಮಂಗ್ಯಾನ ಮಕ್ಕಳು ಬಂದು ಈ ಡಬ್ಬಿ ಒಳಗೆ ಹಾವು ಬಂದೈತೆ ಅಂತ ಹೇಳಿದ್ರು, ಅದಕ್ಕಿದು ಒಂದ ಡಬ್ಬಿ ಇಲ್ಲಿ ಬಿಟ್ಟು ಕೇಸಿಂದ ಉಳ್ಕಿದ ಡಬ್ಬಿ ಎಲ್ಲ ಬೆಂಗ್ಳೂರ್ಗೆ ಹೋಗ್ಯಾವು ಅಂತಂದ್ರೆ.
ಅರ್ಥ ಆತ ನಿಮ್ಗೆ? ಹಿಂಗೆ ಹೇಳ್ಕೊತ ಕುಂದ್ರಬೇಕು, ರಾತ್ರಿ ಬೆಳತನ ಕುಂದಿರ್ತೀರಿ ನೀವು. ನಿಮ್ಮ ಮನೆಗೆ ಹೋದ್ರೆ ಕರೆ ಅಂತೀನಿ ನಾ, ಯಾರೋ ಎದ್ದು ಹೋಗಲ್ಲ ನೀವು. ಅವಾಗ ಅಂದ, ಅದಕ್ಕೆ ನಾವು ಜೀವನದೊಳಗೆ ಸತ್ಯ ಇಷ್ಟ ಅರ್ಥ ಮಾಡ್ಕೊ. ಅವರು ಇನ್ನೊಬ್ಬರನ್ನು ಇಳಿಸೋ ಕೆಲಸ ಮಾಡಿದರು, ತಾವು ಅಲ್ಲೇ ಉಳಿದ್ರು. ಇನ್ನೊಬ್ಬರನ್ನು ಏರಿಸೋ ಕೆಲಸ ಮಾಡಿದ್ರು ಅಂದ್ರೆ ತಾವು ಹತ್ತಿ ಬೆಂಗಳೂರು ಮುಡುತ್ತಿದ್ರು. ಅದಕ್ಕೆ ಜೀವನದೊಳಗೆ ನಾವು ಇನ್ನೊಬ್ಬರಿಗೆ ಕೆಡಕನ್ನು ಬಯಸಿದ್ದೇವತ್ತಂದ್ರೆ ನಾವು ಕಾಲ ಕೆಳಗೆ ಇರ್ತೇವೆ. ಇನ್ನೊಬ್ಬರಿಗೆ ಒಳ್ಳೇದನ್ನು ಬಯಸಿದ್ರೆ ನಮ್ಮನ್ನ ಜನ ಎತ್ತಿ ಮೆರೆಸ್ತಾರ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಇನ್ನೊಬ್ಬರಿಗೆ ಒಳ್ಳೇದನ್ನು ಬಯಸೋಣ. ಭಗವಂತ ಕೈ ಕೊಟ್ಟನ, ಇನ್ನೊಬ್ಬರ ಕಣ್ಣೀರನ್ನು ಒರೆಸೋಣ. ಭಗವಂತ ಕಣ್ಣು ಕೊಟ್ಟನ, ಒಳ್ಳೆಯದನ್ನು ನೋಡೋಣ. ಭಗವಂತ ಬಾಯಿಯನ್ನು ಕೊಟ್ಟನ, ಇನ್ನೊಬ್ಬರಿಗೆ ಬೈಲಾರದೆ, ಹೀಯಾಳಿಸುವಂಥ ಮಾತುಗಳನ್ನು ಆಡದೆ, ಚುಚ್ಚು ಮಾತುಗಳನ್ನು ಆಡದೆ, ಒಳ್ಳೆ ಮಾತುಗಳನ್ನು ಈ ಬಾಯಿಯಿಂದ ಆಡೋಣ. ಎಲ್ಲ ಒಳ್ಳೆಯದನ್ನು ಮಾಡೋಣ. ಏನು ಜೀವನದೊಳಗೆ ಏನೂ ಇಲ್ಲ ಅಂತಕ್ಕಂಥ ಮಾತು ಹೇಳಿ.